ನಮಸ್ಕಾರ ಸ್ನೇಹಿತರೆ, ಇವತ್ತೇನು ಗೊತ್ತಾ, ಮೈಸೂರಿನಲ್ಲಿರುವ K R S K R S ಇದೆಯಲ್ಲ, ಅದು ನಮ್ಮ ಬೂದಿಕೋಟೆಯಲ್ಲಿ ಮಿನಿ ಕೆ ಆರ್ ಎಸ್ ಇದೆ. ಅದು ಪ್ಲಾನ್ ಹಾಕೊಟ್ಟವರು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು, ಯೋಜನೆ ಹಾಕೊಟ್ಟವರು ಸರ್ ಎಂ ವಿಶ್ವೇಶ್ವರಯ್ಯನವರು ಹಾಕಿಕೊಟ್ಟ ಪ್ಲಾನ್ ಇದು ಯೋಜನೆ. ನೋಡು, ಹಾಕಿಕೊಟ್ಟ ಆಗ ಕಟ್ಟ ಈ ಕಟ್ಟಡ, ಈ ಅಣೆಕಟ್ಟು, ಈ ಮಾರ್ಕೆಟ್ ಡ್ಯಾಮ್ ಇದು. ಇದು ನೂರಾರು ಸಾವಿರಾರು ಎಕರೆಗಳಿಗೆ ಈ ನೀರು ಹೋಗ್ತಾ ಇದೆ. ಮತ್ತೆ ಸಾವಿರಾರು ರೈತರು ಇದರಿಂದ ಜೀವನ ಪಡಿತಾ ಇದ್ದಾರೆ. ದಯವಿಟ್ಟು ಇಂತಹ ಸ್ಥಾನಕ್ಕೆ ನಮ್ಮ ಬೂದಿಕೋಟೆಗೆ ಸ್ಥಳಕ್ಕೆ ಬನ್ನಿ, ವೀಕ್ಷಣೆ ಮಾಡಿ. ಹೈದರಾಲಿ ಕೋಟೆ ಇದೆ, ಟಿಪ್ಪು ಸ್ಥಳ, ಟಿಪ್ಪು ಸುಲ್ತಾನ ಅವ್ರ ತಂದೆ ಹೈದರಾಲಿ ಹುಟ್ಟಿದ ಸ್ಥಳ. ಮತ್ತೆ ಯರಗೋಳ್ ಡ್ಯಾಮ್ ಇದೆ, ಅದು ಕೋಲಾರ ಜಿಲ್ಲೆಯಾದಂತ ನೀರು ಸಪ್ಲೈ ಆಗ್ತಾ ಇದೆ. ಇಲ್ಲಿ ನೋಡಿ, ನಮ್ಮ ಬೂದಿಕೋಟೆ ಫೇಮಸ್ ಆಗಿದೆ ಅಂದ್ರೆ mini K R S, mini K R S ಅಂದ್ರೆ ಮಾರ್ಕಂಡೆ ಡ್ಯಾಮ್. ತುಂಬಾ ಹೆಸರು ಪಡೆದಿರುವ, ಇತಿಹಾಸದಲ್ಲೇ ಹೆಸರು ಪಡೆದಿರುವ ನಮ್ಮ ಬೂದಿಕೋಟೆಯ ಮಾರ್ಕಂಡೆ ಡ್ಯಾಮ್. ನೀವು ಮೈಸೂರಿನಲ್ಲಿ ನೋಡುವ ಕೆ ಆರ್ ಎಸ್ ಡ್ಯಾಮ್ ಯಾವ ತರ ಇದೆಯೋ ಅದೇ ಮಿನಿ ಕೆ ಆರ್ ಎಸ್ ಅಂತ. ಅದು ದೊಡ್ಡದು, ಇದು ಚಿಕ್ಕದು ಅಷ್ಟೇ. ಬನ್ನಿ ವೀಕ್ಷಿಸಿ, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಆನಂದವಾಗಿದೆ. ಬನ್ನಿ ಫ್ರೆಂಡ್ಸ್, ಎಲ್ಲ ವೀಕ್ಷಣೆ ಮಾಡಿ. ಸ್ನೇಹಿತರೆ, ಈ ಮಾರ್ಕಂಡೆ ಡ್ಯಾಮ್ ಇರುವ ಸ್ಥಳ ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಬೂದಿಕೋಟೆ ಹೋಬಳಿ. ಬನ್ನಿ ವೀಕ್ಷಿಸಿ, ಒಮ್ಮೆ ಆನಂದವಾಗಿ ಬನ್ನಿ. ನಮ್ಮ ಸ ಇಲ್ಲಿ ಬನ್ನಿ ನಮ್ಮ.